Thank you, sir. Thank you and all. ತುಮಕೂರಿನ ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮಿಗಳು ಒಂದು ನುಡಿಮುತ್ತನ್ನು ಹೇಳ್ತಾರೆ. ಒಂದು ಹಗಳು ಅನ್ನದ ಹಿಂದೆ ಹಲವರ ಪರಿಶ್ರಮ ಇದೆ. ಒಂದು ಹಗಳು ಅನ್ನದ ಹಗುಳಿನ ಹಿಂದೆ ಹಲವರ ಪರಿಶ್ರಮ ಇದೆ. ಆದ್ದರಿಂದ ಆಹಾರ ಸೇವಿಸುವಾಗ ವ್ಯರ್ಥ ಮಾಡುವುದು ಶ್ರೇಯಸ್ಕರವಲ್ಲ ಅಂತ ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಹಾಗಾಗಿ ಈಗ ಕವಿ ಕುವೆಂಪು ಅವರ ರಚನೆಯ ಒಂದು ರೈತನ ಗೀತೆಯನ್ನ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ಎಲ್ಲರೂ ಕೂಡ ನಿಂತ್ಕೊಂಡು ಸ್ವಲ್ಪ ಹೊತ್ತು ಗೌರವನ ಸೂಚಿಸಬೇಕು. ಎಲ್ಲರೂ ನಿಂತ್ಕೋಬೇಕು, ವಿದ್ಯಾರ್ಥಿಗಳು ಕೂಡ ಸೈಲೆಂಟ್ ಆಗಿರ್ಬೇಕು.